ಒಂದನೇ ಅಪರ ಸಿವಿಲ್ ನ್ಯಾಯಾಧೀಶರಾದಂಥ ಸಿ ಕಿಶೋರ್ ಕುಮಾರ್ ಸಾಹೇಬರು ಬಂದಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ, ಹಾಗೆ ಎರಡನೇ ಅಪರ ಸಿವಿಲ್ ನ್ಯಾಯಾಧೀಶರಾದಂತಹ ಗೌರವಾನ್ವಿತ ಶ್ರೀಯುತ ಎಸ್ ವೆಂಕಟೇಶ್ ರವರು ಕೂಡ ನಾವು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಮತ್ತೊಬ್ಬ ಉಪನ್ಯಾಸಕರಾದಂತಹ ತಾಲೂಕು MRW ರವರಾದಂತಹ ಶ್ರೀಯುತ ರಂಗಸ್ವಾಮಿ ಇದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಹೇಳಿದರೆ ಎಲ್ರಿಗೂ ಸ್ವಾತಂತ್ರ್ಯ, ಸಮಾನತೆ ಮತ್ತು ನ್ಯಾಯ. ಪ್ರತಿಯೊಬ್ಬ ವ್ಯಕ್ತಿ ಜನಿಸುವಾಗಲೇ ರೈಟ್ ಟು ಲೈಫ್ ಅಂದರೆ ಬದುಕುವ ಹಕ್ಕು ಎಲ್ರಿಗೂ ಇದೆ. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂತ ಹೇಳಿದರೆ, ತಾನು ಮಾತ್ರ ಬದುಕಬೇಕು ಅಂತ ಹೇಳುವ ಒಂದು ಇಚ್ಛೆ ಹೆಚ್ಚಿನವರಲ್ಲಿ ಇದೆ ಅಂತ ಅನಿಸ್ತಾ ಇದೆ. ಯಾಕೆಂತ ಹೇಳಿದರೆ, ಇನ್ನೊಬ್ಬರ ಜೀವನಕ್ಕೆ, ಜೀವಕ್ಕೆ ಬೆಲೆ ಕೊಡದೆ ಅವರನ್ನು ನಿರ್ದಾಕ್ಷಿಣ್ಯವಾಗಿ ಕೊಲೆ ಮಾಡುವಂತಹದ್ದು ನಾವು ಇತ್ತೀಚೆಗೆ ಕಾಣ್ತಾ ಇದ್ದೇವೆ. ಇದರಿಂದಾಗಿ ಸತ್ತು ಹೋದ ವ್ಯಕ್ತಿಯ ಸಂಸಾರದವರು ಬೀದಿಗೆ ಬೀಳ್ತಾರೆ ಹಾಗೂ ಯಾರು ಅವರ ಜೀವಕ್ಕೆ ಘಾತುಕರಾಗಿರ್ತಾರೋ ಅವರು ಕಂಬಿಗಳ ಹಿಂದೆ ಹೋಗಬೇಕಾಗ್ತದೆ. ಇದರಿಂದಾಗಿ ಅವರ ಸಂಸಾರವು ಕಷ್ಟಕ್ಕೊಳಗಾಗ್ತದೆ. ಯಾವುದೇ ಒಂದು ಕಾನೂನನ್ನು ಕೈಗೆತ್ತಿಕೊಳ್ಳುವಂತಹ ಕೆಲಸ ಯಾರು ಮಾಡಬೇಡಿ ಅಂತ ಹೇಳ್ತೇವೆ. ಯಶರತೆ ಒಂದು ಶಾಪ ಅಂತ ಯಾರು ಭಾವಿಸಬಾರ್ದು. ಯಾಕೆಂತೇಳಿ ಹೇಳಿದರೆ, ನಮ್ಮ ನ್ಯಾಯಾಲಯದಲ್ಲೇ ಕೆಲವರು ಇದ್ದಾರೆ ವಿಕಲಚೇತನರು, ಕೆಲಸ ಮಾಡ್ತಾರೆ ಹಾಗೂ ಅವರನ್ನು ಮುಖ್ಯವಾಹಿನಿಗೆ ತರಲಿಕ್ಕೆ ಬೇಕಾಗಿ ಈ ದಿನವನ್ನು ಆಚರಿಸ್ತಾ ಇದ್ದೇವೆ. ಯಾರು ಶಾಪ ಅಂತ ಭಾವಿಸಬೇಡಿ. ಮುಂದೆ ಮುಂದೆ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಪ್ರಯತ್ನ ಮಾಡಿ, ನೀವು ಬದುಕಿ ಬೇರೆಯವರನ್ನು ಬದುಕಲಿಕ್ಕೆ ಬಿಡಿ ಅಂತೇಳಿ ಹೇಳ್ತಾ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸ್ತೇನೆ.
ದಯವಿಟ್ಟು ಎಲ್ಲ ಆಫೀಸ್ಗೆ ಬಂದಿಲ್ಲ.
ವೇದಿಕೆಯ ಮೇಲಿರುವಂಥ ಸಾರ್ವಜನಿಕರೇ, ವಿಶೇಷ ಚೇತನರೇ ಮತ್ತು ನಮ್ಮ ನಂಜನಗೂಡು ತಾಲೂಕಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರೇ, ಕಾನೂನು ಸೇವಾ ಸಮಿತಿ ವತಿಯಿಂದ ವಿಶ್ವ ಅಂತಾರಾಷ್ಟ್ರೀಯ ದಿನಾಚರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವುದಕ್ಕೆ ತಾಲೂಕು ಕಾನೂನು ಸೇವಾ ಸಮಿತಿಗೆ ನಮಸ್ಕರಿಸುತ್ತಾ, ನಮ್ಮ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಹಾಗೂ ವಿಶ್ವ ದಿನಾಚರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಉದ್ದೇಶದ ಬಗ್ಗೆ ಈ ದಿನ ನಾನು ನಿಮಗೆ ಮಾಹಿತಿ ನೀಡ್ತೀನಿ. ಮೊದಲನೆಯದಾಗಿ 1992ರಲ್ಲಿ ವಿಶ್ವಸಂಸ್ಥೆಯ ಅಂಗೀಕಾರದಂತೆ ಸದಸ್ಯ ರಾಷ್ಟ್ರಗಳ ಆಚರಣಾ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು ಅಂತ ಘೋಷಣೆ ಮಾಡಿತು. ನಂತರ 2006-7ರಿಂದ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಅಂತಾರಾಷ್ಟ್ರೀಯ ವಿಕಲಚೇತನರ ದಿನಾಚರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬರ್ತಾ ಇದೆ. ಈ ದಿನಾಚರಣೆಯ ಮುಖ್ಯ ಉದ್ದೇಶ ಸರ್ಕಾರಿ ಇಲಾಖೆ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಲು ಮತ್ತು ವಿಕಲಚೇತನರು ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮುಂದೆ ಬರಬೇಕು ಅಂತ ಸರ್ಕಾರ ಒಂದು ಉದ್ದೇಶ ಇಟ್ಕೊಂಡು ಒಂದು ದಿನಾಚರಣಾ ಕಾರ್ಯಕ್ರಮವನ್ನು ಡಿಸೆಂಬರ್ 3ನೇ ತಾರೀಕು ಪ್ರತಿ ವರ್ಷ ವಿಶ್ವ ವಿಕಲಚೇತನ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬರ್ತಾ ಇದೆ. ಹಾಗೂ ಎಲ್ಲ ಸರ್ಕಾರಿ ಕಟ್ಟಡಗಳಲ್ಲಿ, ಖಾಸಗಿ ಕಟ್ಟಡ, ಸರ್ಕಾರಿ ಕಟ್ಟಡ, ಶಾಲೆ, ಬ್ಯಾಂಕು, ಎಲ್ಲ ಒಂದು ಆಸ್ಪತ್ರೆ, ಎಲ್ಲ ಕಚೇರಿಗಳಲ್ಲೂ ಕೂಡ ವಿಕಲಚೇತನರು ಓಡಾಡೋದಕ್ಕೆ ಅಡೆತಡೆ ವಾತಾವರಣ ಇರಬೇಕು ಅಂತ, ರ್ಯಾಂಪ್ ಇರಬೇಕು ಅಂತ ಒಂದು 1995ರ ಅಂಗವಿಕಲರ ಅಧಿನಿಯಮದ ಪ್ರಕಾರ ಆ್ಯಕ್ಟಲ್ಲಿ ಹೇಳ್ತಾ ಇದೆ. 1995ರ ಅಂಗವಿಕಲರ ಅಧಿನಿಯಮದ ಪ್ರಕಾರ ಆ ಅಂಗವಿಕಲತೆ ಏಳು ವಿಧದಲ್ಲಿ ಇತ್ತು. ದೈಹಿಕ ಅಂಗವಿಕಲತೆ, ಮಾನಸಿಕ ಅಂಗವಿಕಲತೆ, ಬುದ್ಧಿಮಾಂದ್ಯತೆ, ವಾಕ್ಶ್ರವಣ ದೋಷವುಳ್ಳ ಅಂಗವಿಕಲತೆ, ಕುಷ್ಠರೋಗ ನಿವಾರಿತ ವಿಕಲಚೇತನರು ಹಾಗೂ ಬಹುವಿಧ ಅಂಗವಿಕಲತೆಯನ್ನು 1995ರ ಅಂಗವಿಕಲರ ಅಧಿನಿಯಮದಲ್ಲಿ ನಾವು ನೋಡ್ಬೋದು. ನಂತರ 2016 ಆ್ಯಕ್ಟ್, ಅಂಗವಿಕಲರ ಕಾಯ್ದೆ 2016ರ ಕಾಯ್ದೆಯ ಪ್ರಕಾರ ಭಾರತ ಸರ್ಕಾರ 21 ವಿಧದಲ್ಲಿ ಅಂಗವಿಕಲತೆಯನ್ನು ಘೋಷಣೆ ಮಾಡಿದೆ. ಅದು ದೈಹಿಕ ಅಂಗವಿಕಲತೆ ಮತ್ತು ಕುಷ್ಠರೋಗ ಗುಣಮುಖರಾಗಿರುವುದು, ಮೆದುಳು ಪಾರ್ಶ್ವವಾಯು, ಕುಬ್ಜತೆ, ಮಸ್ಕ್ಯುಲರ್ ಡಿಸ್ಟ್ರೋಫಿ, ಆಸಿಡ್ ದಾಳಿಗೆ ಒಳಗಾದವರು, ದೃಷ್ಟಿದೋಷ, ಮಂದದೃಷ್ಟಿ, ಕಿವುಡುತನ, ಹೆಚ್ಚಿನ ಶ್ರವಣ ದೋಷ, ಮಾತು ಮತ್ತು ಸಂವಹನ ಅಂಗವಿಕಲತೆ, ನಿರ್ದಿಷ್ಟ ಕಲಿಕಾ ಅಂಗವಿಕಲತೆ, ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್, ಮಾನಸಿಕ ಅಸ್ವಸ್ಥತೆ, ದೀರ್ಘಕಾಲದ ನರ ಸಂಬಂಧಿ ರೋಗ, ಮಲ್ಟಿಪಲ್ ಸ್ಕ್ಲೆರೋಸಿಸ್, ಪಾರ್ಕಿನ್ಸನ್ಸ್ ಕಾಯಿಲೆ, ರಕ್ತ ಸಂಬಂಧಿತ ಕಾಯಿಲೆ, ಹಿಮೋಫಿಲಿಯಾ, ಥಾಲಸೀಮಿಯಾ, ಸಿಕ್ಕಲ್ ಸೆಲ್ ಹಾಗೂ ಬಹುವಿಧ ಅಂಗವಿಕಲತೆಯನ್ನು 2016ರ ಕಾಯ್ದೆಯ ಪ್ರಕಾರ ಭಾರತ ಸರ್ಕಾರ ಒಂದು ಅಂಗವಿಕಲತೆಯನ್ನು ಗುರುತಿಸಿದೆ.